ನಿನ್ನೆ ರಾತ್ರಿ 2 ಗಂಟೆಗೆ ಸುಮಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ವಿಗ್ರಹ ಏನಿತ್ತು ಅದನ್ನ ಜಿಲ್ಲಾಧಿಕಾರಿಗಳ ಆದೇಶದಂತೆ ಅಲ್ಲಿನ ಪೊಲೀಸ್ ಇಲಾಖೆ ಸೇರಿ ಅದನ್ನ ತೆರವುಗೊಳಿಸಿದ್ದಾರೆ. ತೆರವುಗೊಳಿಸೋದಕ್ಕೆ ಮುಂದೆ ಇರುವಂತಹ ಅಲ್ಲಿ ಸ್ಕೂಲ್ ಕಟ್ಟಿರುವಂತ ಏನು ಕಟ್ಟಡ ಏನಿತ್ತು ಮುಂದೆ ಅದನ್ನ ಡೆಮಾಲಿಷ್ ಮಾಡಿ ಹೋಗಿ ಆ JCB ಮುಖಾಂತರನೋ ಇನ್ನೊಂದು ಮುಖಾಂತರನೋ ಅದನ್ನ ಹೋಗಿ ತೆಗೆದು ತೆರವುಗೊಳಿಸಿದ್ದಾರೆ. ಇದು ಹೇಗಿದೆ ಅಂದ್ರೆ ಯಾವುದೋ ಒಂದು ದೊಡ್ಡ ಕಾರ್ಯಾಚರಣೆ ಮಾಡೋ ತರ, ಏನೋ ಒಬ್ಬ ಉಗ್ರವಾದಿಗಳನ್ನೋ ಇನ್ನೊಂದನ್ನೋ ಹಿಡಿಯೋದಕ್ಕೋ ಇನ್ನೊಂದಕ್ಕೋ ಮಾಡೋಂಥ ಕಾರ್ಯಾಚರಣೆ ತರ ದೊಡ್ಡ ಪ್ಲಾನ್ ಮಾಡಿದ್ದಾರೆ. ಈ ತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವುದೇ ಒಂದು ದೇಶದ ಒಂದು ಸಂವಿಧಾನ ಬರೆದಿರುವಂತ ಒಬ್ಬ ವ್ಯಕ್ತಿಯ ವಿಗ್ರಹಕ್ಕೆ ಈ ರೀತಿ ಅವಮಾನ ಮಾಡ್ತಾರೆ ಅಂದ್ರೆ ಅದು ಮಾಡಿರುವಂತವ್ರು ಇಲ್ಲಿ ಅಧಿಕಾರಿಗಳು. ಎಲ್ಲೂ ಮಾಡಿಲ್ಲ, ಬಟ್ ಇಲ್ಲಿ ಮಾಡಿದ್ದಾರೆ. ಇದು ಎಷ್ಟು ಷಡ್ಯಂತ್ರ ಮಾಡಿದ್ದಾರೆ ಅಂದ್ರೆ, ಗಂಗಾ ಜಾತ್ರೆ ಅಂತ ಹೇಳ್ಬಿಟ್ಟು ಗಂಗಮ್ಮನ ಒಂದು ಜಾತ್ರೆ ನಡೀತಾ ಇದೆ. ಆ ಜಾತ್ರೆಗೆ ಪೊಲೀಸು ಸೆಕ್ಯೂರಿಟಿಗಳನ್ನ ತರ್ಸ್ಕೋತಾರೆ. ನೋಡಿ ಎಷ್ಟು ಪ್ಲಾನ್ ಮಾಡ್ತಾರೆ, ತರ್ಸ್ಕೋತಾರೆ. ತರ್ಸ್ಕೊಂಡು ಎಲ್ರು ಅದಕ್ಕೆ ಸೆಕ್ಯೂರಿಟಿ ಬಂದಿದ್ದಾರೆ ಅನ್ಕೊಂಡಿದ್ರೆ ಇವರು ಬ್ಯಾರಿಕೇಡ್ಗಳಾಕಿ 2 ಗಂಟೆಯಲ್ಲಿ ಕಳ್ಳರ ತರ, ನುಸುಳುಕೋರರ ತರ ಬ್ಯಾರಿಕೇಡ್ ಹಾಕಿ ಅಲ್ಲಿ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಗ್ರಹ ತೆರವುಗೊಳಿಸ್ತಾರೆ. ಅಲ್ಲಿಗೆ ನಿಲ್ಲಲ್ಲ ಇವರು. ಅದ್ರ ಜೊತೆಗೆ ಕಾಲೋನಿಗಳಲ್ಲಿ ಹತ್ರ ಇರುವಂತ ವಿನೋಬ ಕಾಲೋನಿ ಆಗ್ಲಿ, ತಪ್ತೇಶ್ವರ ಕಾಲೋನಿ, ಉಳಿದ ಕಾಲೋನಿಗಳಿಗೆ 144 ಸೆಕ್ಷನ್ ನ ವಿಧಿಸಿದ್ದಾರೆ. ಇದರ ಅರ್ಥ ಏನು? ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಗ್ರಹವನ್ನ ತೆರವುಗೊಳಿಸಿ ನೀವು ಏನು ಮಾಡ್ಕೋತೀರಾ ಅಂತ ಹೇಳ್ಬಿಟ್ಟು ಅವ್ರು ಚಾಲೆಂಜ್ ಮಾಡಿ ತೋರಿಸ್ತಾ ಇದ್ದಾರೆ. ಯಾರು ಮಾಡ್ತಾರೆ? ನೇರವಾಗಿ ಹೇಳ್ತಾ ಇದ್ದೀವಿ, MC Sudhakar ಅವರೇ ಇದು ಮಾಡ್ಸಿರುವಂತದ್ದು. ಕೋರ್ಟಿನ ಆದೇಶ ಬೇರೆ ಇದೆ. ಕೋರ್ಟಿನ ಆದೇಶ ಇರೋದು ಅವ್ರಿಗೆ ಗೊತ್ತಾಗ್ಲಿ. DC ಮಾನ್ಯ ಮಿಸ್ಟರ್ DC Ravindra ಅವರೇ, ನೀವಿವತ್ತು ಮಾಡಿರೋದು ಕೋರ್ಟಿನ ಆದೇಶವನ್ನ ಪಾಲನೆ ಮಾಡಿರೋದಲ್ಲ, ಆದೇಶವನ್ನ ನೀವು ಮಿಸ್ಇಂಟರ್ಪ್ರೇಟ್ ಮಾಡಿ ದುರುಪಯೋಗ ಮಾಡ್ಕೊಂಡಿರೋದು ಕಣ್ಣು ಗೊತ್ತಾಗ್ತಾ ಇದೆ. ನೀವು DC ಆಗಕ್ಕೆ ಲಾಯಕ್ಕಿಲ್ಲ. ಬಹುಶಃ ಯಾರಾದ್ರೂ ಉಸ್ತುವಾರಿ ಸಚಿವಗಳು ಇರ್ತಾರಲ್ಲ, ಅವ್ರಿಗೆ ನೀವು ಚಮಚಾಗಿರಿ ಮಾಡೋದಕ್ಕೇನೋ ಲಾಯಕೇನೋ ಅನ್ನೋ ರೀತಿಯಲ್ಲಿ ಇವತ್ತು ನಿಮ್ ಕಣ್ಣು ಮುಂದೆ ನಮ್ಗೆ ನೀಟಾಗಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇದನ್ನ ಸುಮಾರು ದಿವಸಗಳಿಂದ ಹಿಂದೆನೇ ಹೇಳಿದೀವಿ ನಾವು, ಇವತ್ತು ಅದನ್ನೇ ಮಾಡಿದ್ದಾರೆ. ನಮಗೆ ಅನುಮಾನ ಏನಿರಲಿಲ್ಲ, ಇವರು ತರಿಯಲ್ಲ ಅಂತ ಹೇಳ್ಬಿಟ್ಟು ಅನುಮಾನ ಏನಿರ್ಲಿಲ್ಲ. ಆದ್ರೆ ಅನುಮಾನ ಇತ್ತು. ಯಾಕೆಂದ್ರೆ ಆ ಮಟ್ಟಕ್ಕೆ ಇವರು ಅಂಬೇಡ್ಕರ್ ವಿರೋಧಿಗಳು ಇಲ್ಲಿನ ಶಾಸಕರಾಗಿದ್ದಾರೆ. ಅವ್ರು ಈ ಶಾಸಕರಾಗಿದ್ದಾರೆ ಅಂತ ಹೇಳಿ ಗೊತ್ತಿತ್ತು. ಇವಾಗ ಅದನ್ನ ಮಾಡಿದ್ದಾರೆ. ಒಂದು PL ಹಾಕ್ಸೋ ಮುಖಾಂತರ ಅದ್ ಆದೇಶ ಸ್ಪಷ್ಟವಾಗಿ ಹೇಳುತ್ತೆ. ಏನಂದ್ರೆ ಅದನ್ನ ವಜಾ ಮಾಡ್ತಾರೆ. ಯಾರೋ ಗೌತಮ ಯಾರೋ ಒಬ್ಬ ಹುಡುಗ ಹಾಕಿರ್ತಾನೆ, ಅದನ್ನ ಆ PIL ನ ವಜಾ ಮಾಡ್ತಾ ಏನು ಸರ್ಕ್ಯುಲರ್ ಇದೆಯೋ ಅದರ ನಿಯಮಾವಳಿಗಳಂತೆ ನೀವು ಅದನ್ನ ಸರಿಪಡಿಸಿ ಅಂತ ಹೇಳ್ಬಿಟ್ಟು ಕೋರ್ಟ್ ಆದೇಶ ಕೊಡ್ತದೆ. ಆದ್ರೆ ಇವರು ಆ ಆದೇಶನ ತಗೊಂಡು ಏನ್ ಮಾಡ್ತಾರೆ, ಇದನ್ನ ಹೈಕೋರ್ಟ್ ಆದೇಶ ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಮೇಲೆ ಇವರು ಅಪಾದನೆ ಹೊರಿಸ್ತಾ ಇದ್ದಾರೆ. ಜೊತೆಗೆ ಇವರೇ ಹೇಳ್ತಾರೆ, ಯಾರು DC ಅವರೇ ಹೇಳ್ತಾರೆ ಏನಂದ್ರೆ ಇದು ಸರ್ಕಾರದ ಆದೇಶದಂತೆ ನಾವು ಮಾಡಿದೀವಿ. ಯಾವ ಸರ್ಕಾರ ಇರೋದು? ಕಾಂಗ್ರೆಸ್ ಸರ್ಕಾರದಂತೆ. ಅಲ್ಲಿಗೆ ಯಾರು ಮಾಡಿರೋದು? ಸಿದ್ದರಾಮಯ್ಯ ಮಾಡಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ. ಅಂದ್ರೆ ಸಿದ್ದರಾಮಯ್ಯನು ದಲಿತ ವಿರೋಧಿನೇ ಆಗ್ತಾರೆ, ಅಂಬೇಡ್ಕರ್ ವಿರೋಧಿ ಆಗ್ತಾರೆ. ನೀವು ಅದನ್ನ ಮಾಡಿಸಿರುವಂತ MC Sudhakar ಕೂಡ ಅಂಬೇಡ್ಕರ್ ವಿರೋಧಿನೇ. ನಾವು ಇನ್ ಮುಂದೆ ಇಲ್ಲಿ ತೀರ್ಮಾನ ಮಾಡಿದೀವಿ, ಯಾವುದೇ ದಲಿತರು ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಋಣ ತಿಂದಿದ್ದೀರಂದ್ರೆ ಇನ್ನು ಯಾವತ್ತೂ ಆ ಕುಟುಂಬವನ್ನು ಕ್ಷಮಿಸಬೇಡಿ.
ನೆನಪಿಟ್ಕೊಳ್ಳಿ, ಯಾವತ್ತೇ ಆಗ್ಲಿ ನೆನಪಿಟ್ಕೊಳ್ಳಿ, ಆ ಕುಟುಂಬವನ್ನು ಕ್ಷಮಿಸಕ್ ಹೋಗ್ಬೇಡಿ. ಯಾಕಂದ್ರೆ ಅವರು ಅಂಬೇಡ್ಕರ್ ವಿರೋಧ ಮಾಡಿರುವಂತವ್ರು, ಅವರ ಪುತ್ಥಳಿಯನ್ನ ತೆರವು ಮಾಡಿಸೋರು ಅಂತರು. ಪುತ್ಥಳಿಯನ್ನ ತೆರವು, ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ತೆರವು ಮಾಡಿಸಿದಾರೆ ಅಂದ್ರೆ ಅಂತ ಅವ್ರನ್ನ ನಾವು ಕ್ಷಮಿಸಬೇಕಾ? ಬಾಬಾ, ಇಲ್ಲಿ ಪ್ರಜಾಪ್ರಭುತ್ವ ಇದೆಯಾ ಅಥವಾ ಹಿಟ್ಲರ್ ಆಡಳಿತ ಇದೆಯಾ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಅಲ್ಲಿಗೆ ಇವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಇಲ್ಲ, ಇವ್ರ ತಾತನ ಹೆಸರು ಬೇಕಾದ್ರೆ ಸರ್ಕಲ್ ಇಡ್ಬೋದು, ಚೌಡರೆಡ್ಡಿ ಸರ್ಕಲ್ ಅಂತ ಇಟ್ಕೋಬಹುದು, ಆಂಜನೇಯ ರೆಡ್ಡಿ ಪಾರ್ಕ್ ಇಡ್ಬೋದು, ಎಲ್ಲ ಹೆಸರುಗಳು ಇಡ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಇಡಬಾರ್ದು ಅಲ್ಲಿಗೆ? ಅಲ್ಲಿಗೆ ಏನ್ ಮಾಡ್ಬೇಕಂದ್ರೂ ಇವರೇ ಮಾಡ್ಬೇಕು, ಇವರೇ ಹೆಸರುಗಳು ಇಡಬೇಕು ಎಲ್ಲು ಅಂತ. ಚಿಂತಾಮಣಿ ಏನಾದ್ರು ನಾವೇನು ಗುತ್ತಿಗೆ ಕೊಟ್ಟಿದೀವಿ ಅಂದ್ರೆ ಅಲ್ಲಿಗೆ? ಚಿಂತಾಮಣಿನ ನಾವೇನ್ ಗುತ್ತಿಗೆ ಕೊಟ್ಟಿಲ್ಲ. ಇದು ಪ್ರಜಾಪ್ರಭುತ್ವ. ನಾವು ಓಟ್ ಹಾಕಿದ್ರೆ ಒಬ್ಬ ಶಾಸಕ, ನಾವು ಓಟ್ ಹಾಕಿದ್ರೆ ಒಬ್ಬ ಶಾಸಕ, ನಾವು ಓಟ್ ಹಾಕ್ಲಿಲ್ಲ ಅಂದ್ರೆ ನೀವು ಶಾಸಕ ಅಲ್ಲ, ನೀವು ಬೇಕಾರಾಗ್ತೀರಾ. 10 ವರ್ಷ ಮನೆಯಲ್ಲಿ ಇದ್ದಿದ್ದು ಮರಿಬೇಡಿ. ಯಾವತ್ತೂ ವಿರೋಧ ಮಾಡಿಲ್ಲ ಯಾರನ್ನು. ಆದ್ರೆ ಇವಾಗ ಓಪನ್ ಆಗಿ ಹೇಳ್ತೀವಿ, ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸ್ಟ್ಯಾಚ್ಯೂನ ವಿರೋಧ ಅದನ್ನ ತೆರವುಗೊಳಿಸಿದಾರೋ ಅವ್ರ ಎಲ್ಲರ ಮೇಲೆ ಕೂಡ ನಾವು ಕಾನೂನಾತ್ಮಕ ಕ್ರಮ ಕೈಗೊಳ್ತೀವಿ. ಮುಂದಿನ ಚುನಾವಣೆಗಳಲ್ಲಿ 100% ಪಾಠ ಕಲ್ಸೇ ಕಲಿಸ್ತೀವಿ. ನೆನ್ಪಿಟ್ಕೊಂಡು, ನಾವಿನ್ನು ಮುಂದೆ ಹೋರಾಟ ಅಂದ್ರೆ ಬರೀ ನಾವು ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಅಂತಲ್ಲ, 100% ನಾವು ಚುನಾವಣೆಗಳಲ್ಲಿ ಅವ್ರಿಗೆ ಪಾಠ ಕಲ್ಸೇ ಕಲಿಸ್ತೀವಿ. ಯಾರೇ ಆಗ್ಲಿ, ಯಾರು ದಲಿತರು ಯಾರಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿದಾರೋ ಅವ್ರು ಯಾರು ಅಷ್ಟೇ, ಇನ್ನು ಮುಂದೆ ಆ ಕುಟುಂಬ ಕ್ಷಮಿಸಬೇಡಿ. ಯಾಕಂದ್ರೆ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ತೆರವು ಮಾಡಿರುವಂತವ್ರು, ಇನ್ನು ಮುಂದೆ ಕ್ಷಮಿಸಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಆಕ್ರೋಶ ನಮ್ಮಲ್ಲಿದೆ. ನಾವು ತುಂಬಾ ತಾಳ್ಮೆಯಿಂದ 10 ತಿಂಗಳಿಂದ ಹೋರಾಟಗಳು ಕಾನೂನು ಮುಖಾಂತರ ಹೋರಾಟ ಮಾಡ್ಕೊಂಡ್ ಬಂದಿದೀವಿ. ಆದ್ರೆ ಇವಾಗ ಗೊತ್ತಾಗಿದೆ ಇವ್ರು ಎಂಥವ್ರು ಅಂತ ಹೇಳ್ಬಿಟ್ಟು ಅವರೇ ಹೇಳಿದ್ದಾರೆ. ನಾನು ಅಂಬೇಡ್ಕರ್ ವಿರೋಧಿ ಅಂತ ನಾವ್ ಹೇಳ್ತಾ ಇಲ್ಲ, ಅಂಬೇಡ್ಕರ್ ವಿರೋಧಿ ನಾನು, ಪುತ್ಥಳಿ ಇಟ್ರೆ ತೆರವುಗೊಳಿಸ್ತೀನಿ ಅಂತ ಹೇಳ್ಬಿಟ್ಟು ಅವರೇ ಮಾಡಿ ತೋರಿಸ್ತಾ ಇದಾರೆ. ನನ್ನ ಅಧಿಕಾರ ಬಲವನ್ನು ಉಪಯೋಗಿಸ್ಕೋತೀನಿ, ನಾನು ಪೊಲೀಸ್ನ ಇಲಾಖೆನ ಉಪಯೋಗಿಸ್ಕೋತೀನಿ, ಹಾಗೆ ಒಬ್ಬ ಡಿಸಿನ ಕೂಡ ಪ್ಯೂನ್ ತರ ಉಪಯೋಗಿಸ್ಕೋತೀನಿ, ಉಪಯೋಗಿಸ್ಕೊಂಡು ನನ್ಗೆ ಇಷ್ಟ ಬಂದಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸರ್ವಾಧಿಕಾರ ಅಂತ ತೋರಿಸ್ತಾ ಇದಾರೆ. ಮಾನ್ಯ ಉನ್ನತ ಸಚಿವರಾದ ಸುಧಾಕರ್ ಅವರೇ, ನೆನಪಿಟ್ಕೊಳ್ಳಿ, ಇದು ಪ್ರಜಾಪ್ರಭುತ್ವ, ಇದು ಏನು ಸರ್ವಾಧಿಕಾರಿ ಅಲ್ಲ, ಸರ್ವಾಧಿಕಾರ ಇಲ್ಲ ಇಲ್ಲಿ ಭಾರತ ದೇಶದಲ್ಲಿ. ಇಲ್ಲಿ ಪ್ರಜಾಪ್ರಭುತ್ವ ಇದೆ. ಪ್ರಜಾಪ್ರಭುತ್ವದ ಶಕ್ತಿ ಏನು ಅಂತ ಹೇಳ್ಬಿಟ್ಟು ನಾವು ತೋರಿಸ್ತೀವಿ. 21 ಏನು ಇವತ್ತು 21, ನಾಳೆ ಬಂದ್ ಕರೆ ಮಾಡ್ತಾ ಇದೀವಿ. ಎಲ್ಲಾ ಹಳ್ಳಿಗಳಲ್ಲಿರುವಂತವ್ರು, ಟೌನ್ ಮತ್ತೆ ಪ್ರತಿಯೊಂದು ಕಡೆ ಅಂತವ್ರು, ಎಲ್ಲ ತಾಲೂಕುಗಳು ಕೂಡ ಇದು ಹೋಗ್ತದೆ. ಕರ್ನಾಟಕದಲ್ಲಿರುವಂತ ಏನೋ ಸಿದ್ದರಾಮಯ್ಯ ಸರ್ಕಾರ ಏನು ಮಾಡಿದೆ ಇಲ್ಲಿ ಅಂತ ಹೇಳ್ಬಿಟ್ಟು ಇಡೀ ಕರ್ನಾಟಕಕ್ಕೆ ತೋರಿಸ್ತೀವಿ. ಕರ್ನಾಟಕದ ಮುಂದೆ ಇವ್ರನ್ನ ಏನು ಬೆತ್ತಲೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತಾ ಇದ್ದೀವಿ.
ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದ್ರೆ, ಸುಮಾರು 10 ತಿಂಗಳಿಂದ ನಿರಂತರವಾಗಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಹಾಕಿರ್ತಕ್ಕಂಥ ಕೊಳಕು ಬಟ್ಟೆಯನ್ನ ತೆಗಿಬೇಕು ಅಂತ ಹೇಳ್ಬಿಟ್ಟು 10 ತಿಂಗಳಿಂದ ಹಲವಾರು ಹೋರಾಟಗಳನ್ನು ಮಾಡ್ಕೊಂಡು ಬಂದಿರ್ತೀವಿ. ಆದ್ರೆ ಇಲ್ಲಿನ ತಾಲೂಕು ಆಡಳಿತ ಆಗ್ಬೋದು, ಜಿಲ್ಲಾ ಆಡಳಿತ ಆಗ್ಬೋದು, ನಮ್ಗೆ ಒಂದು ಅರಕೆ ಉತ್ತರಗಳನ್ನ ಕೊಡ್ತಾ ನಾವು ಕಾನೂನುಬದ್ಧವಾಗಿ ಮಾಡ್ತೀವಿ, ಮಾಡ್ತೀವಿ, ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಇವತ್ತು ನಿಮ್ಮ ಸಚಿವರಿಗೆ ಅವರ ಬೂಟ್ ನಕ್ಕೊಂಡು ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ರಾತ್ರಿ ಇಟ್ಟವ್ರ ಮೇಲೆ ಕೇಸುಗಳಾಕ್ತೀರಿ, ಹಾಕಿಸ್ತೀರಿ, ನಿಮ್ ಚೇಳಗಳನ್ನ ಬಿಟ್ಟು ಅವ್ರ ಮೇಲೆ ಧಮಕಿಗಳು ಹಾಕ್ಸ್ತೀರಿ.
ಆದ್ರೆ ರಾತ್ರೋರಾತ್ರಿ ನೀವು ತೆಗೆದು ಬಿಟ್ಟಿದ್ರಲ್ಲ, ನಿಮ್ಮ ಸೂಚನೆಯಂತೆ ತೆಗೆದಿದ್ರಲ್ಲ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ, ಅವ್ರನ್ನೇನನ್ಬೇಕು? ಅವ್ರ ಮೇಲೂ ಹಾಕ್ಬೇಕು, ಅವ್ರ ಮೇಲೂ ಕೇಸ್ ಹಾಕ್ಬೇಕು. ಅವ್ರ ಮೇಲೆ ಏನ್ ಹಾಕಿದ್ರು ಅದೇ ಕೇಸುಗಳು. ಯಾವ್ಯಾವ ಅಧಿಕಾರಿ ಇದಾರೋ, ಯಾವ್ಯಾವ ಅಧಿಕಾರಿ ಅಲ್ಲಿ ನಿಲ್ಸ್ಕೊಂಡು ಮಾಡಿದ್ರೋ, ಯಾರ್ಯಾರು ತೆಗೆದ್ರೋ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ರೋ ಅವ್ರನ್ನೆಲ್ಲರ ಮೇಲೂ ಕೇಸ್ ಹಾಕ್ಬೇಕು. ಮತ್ತೆ ನೀವು ನೈತಿಕ ಹೊಣೆ ಹೊತ್ತು ನೀವು ಸಿದ್ದರಾಮಯ್ಯ ಆಗ್ಬೋದು, ಉಸ್ತುವಾರಿ ಸಚಿವರಾಗ್ಬೋದು, ರಾಜೀನಾಮೆ ನೀಡಬೇಕು. ಯಾಕಂದ್ರೆ ಅಂಬೇಡ್ಕರ್ ವಿರೋಧಿಗಳು ನೀವು ಹೇಳೋದು ಒಂದು, ಮಾಡೋದೊಂದು. ನಾವು ಅಂಬೇಡ್ಕರ್ ಪರ, ದಲಿತರ ಪರ ಅಂತ ಹೇಳ್ಕೊಂಡು ಇವತ್ತು ಸರ್ಕಾರ ಬಂದು ಇವತ್ತು ದಲಿತರ ಮೇಲೇನೆ ಚೂ ಬಿಡ್ತಕ್ಕಂಥ, ದಲಿತರ ಮೇಲೇನೆ ನಮ್ಮ ಮೇಲೇನೆ ನಮ್ಮನ್ನೇ ಎತ್ಕಡ್ತಾ ಜೈ ಭೀಮ್, ಜೈ ಸಂವಿಧಾನ, ಜೈ ಬಾಪು ಅಂತ ನೀವು ಒಂದು ಕಾರ್ಯಕ್ರಮಗಳು ಮಾಡ್ತೀರಾ. ಮತ್ತೆ ಅಂಬೇಡ್ಕರ್, ನಾನು ಅಂಬೇಡ್ಕರ್ದೊಂದು ಇನ್ಸ್ಟಿಟ್ಯೂಟ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ದಲಿತರಿಗೆ ಏನೋ ಮಾಡಿಬಿಡ್ತೀನಿ ಅಂತ ನೀವೆಲ್ಲ ಹೇಳ್ಕೊಂಡು ಬರ್ತೀರಲ್ಲ. 9 ಕೋಟಿ ಹಾಕಿದ್ದೀನಿ ಅಂತ ಹೇಳ್ತಿರಲ್ಲ, ಎಲ್ಲಿ ಸ್ವಾಮಿ 9 ಕೋಟಿ ಹಾಕಿರೋದು? ಇಲ್ಲಿ 9 ಕೋಟಿ ಹಾಕೋದು, ಅಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ತೆಗೆಸ್ತಕ್ಕಂಥ ಮಾಡೋದು, ರಾತ್ರೋರಾತ್ರಿ ತೆಗೆಸ್ತಕ್ಕಂಥ ಅವಮಾನ ಮಾಡೋದನ್ನ ನೀವು ಬಿಡಬೇಕು. ಮುಂದಿನ ದಿನಗಳಲ್ಲಿ ದಲಿತ ಕಾಲೋನಿಗಳಲ್ಲಿ ತಾವು ಬಂದಾಗ ನಿಮ್ಗೆ ಯಾವ ರೀತಿ ನಾವು ಬುದ್ಧಿ ಕಲಿಸ್ಬೇಕು ಅಂತ ನಮ್ಗೆಲ್ಲ ಗೊತ್ತು. ನಾವು ಮಾಡ್ತೀವಿ. ಯಾಕಂದ್ರೆ ಗೆಲ್ಸೋರು ನಾವೇ, ಸೋಲ್ಸೋರು ನಾವೇ. ಪ್ರಜಾಗಳಿಂದ ಪ್ರಜೆಗಳಿಗಾಗಿ ಪ್ರಜಾಪ್ರಭುತ್ವ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಪ್ರಜೆಗಳು ಯಾವ ರೀತಿ ಅಂತ ಗೊತ್ತಾಗುತ್ತೆ. ಮತ್ತೆ ಇಲ್ಲಿ ಏನಪ್ಪಾ ಅಂತಂದ್ರೆ ರಾತ್ರೋರಾತ್ರಿ ಒಂದು ಆದೇಶನ ಬಿಡ್ತಾರೆ. ಇಲ್ಲಿ ತಾಲೂಕು ಆಡಳಿತ ಒಂದು ಆದೇಶನ ಬಿಡ್ತಾರೆ. ಅದು ಏನಪ್ಪಾ ಅಂತಂದ್ರೆ, ಒಂದು ವಿನೋಬ ಕಾಲೋನಿಯಲ್ಲಿರ್ತಕ್ಕಂಥ ದಲಿತರು, ದಲಿತ ಮುಖಂಡರು, ದಲಿತ ಯುವಕರು ಬೀದಿಗೆ ಬರ್ತಾರೆ, ಧರಣಿಗಳು ಮಾಡ್ತಾರೆ, ಮತ್ತೆ ಬಂದ್ಗಳು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೀವು ವಿನೋಬ ಕಾಲೋನಿಗೆ, ಮತ್ತೆ ತಪ್ಸೇಶ್ವರ್ ಕಾಲೋನಿಗೆ, ಮತ್ತೆ ಅಲ್ಲಿರ್ತಕ್ಕಂಥ ಬೋವಿ ಕಾಲೋನಿಗೆ, ಈ ಮೂರು ಕಾಲೋನಿಗಳಿಗೆ ಮಾತ್ರ ನೀವು ದಲಿತ ವಿರೋಧಿ ಅನ್ನೋದು ಇದ್ರಲ್ಲೇ ಇವ್ರು ಕೊಟ್ಟಿರ್ತಕ್ಕಂಥ ಆದೇಶದಲ್ಲೇ ಈಗ ಮೂರು ಕಾಲೋನಿಗಳು ಬಿಟ್ಟು ಮಾಳಪ್ಪಳ್ಳಿಗೆ ಯಾಕೆ ಕೊಟ್ಟಿಲ್ಲ, ಕನಂಪಲ್ಲಿಗೆ ಯಾಕೆ ಕೊಟ್ಟಿಲ್ಲ, ಇಲ್ಲ ಅಗ್ರಹಾರಕ್ಕೆ ಯಾಕೆ ಕೊಟ್ಟಿಲ್ಲ, ಇಲ್ಲ ಟಿಪ್ಪು ನಗರಕ್ಕೆ ಯಾಕೆ ಕೊಟ್ಟಿಲ್ಲ, ಶಾಂತಿನಗರ ಇಲ್ಲ, ಮತ್ತೆ ಇದಿಲ್ಲ, ಏನೋ ಸುಮಾರು ಬೇರೆ ಕಾಲೋನಿಗಳು ಬೇರೆ ತರ ಇಲ್ಲ. ಎಲ್ಲಂದ್ರೆ ಇಲ್ಲಿರ್ತಕ್ಕಂಥ ರಸ್ತೆಗೆ ಇಳಿತಕ್ಕಂಥವ್ರು ದಲಿತರ ವಿರೋಧಿಗಳು ಇವರು. ಮತ್ತೆ ನಮ್ಮನ್ನ ನೀವು ನಮ್ಮ ಮೇಲೆ ಗೂಬೆ ಕೂರಿಸ್ತಕ್ಕಂಥದ್ದೆಲ್ಲ ಬಿಡ್ಬೇಕು ನೀವು. ಇವತ್ತು ದಲಿತ ವಿರೋಧಿ ಅನ್ನೋದು ಆ ಆದೇಶದಲ್ಲೇ ಇದೆ. ಇನ್ನು ಕಾಲೋನಿಗಳು ಮಾತ್ರ ತೋರಿಸಿದ್ದೀರಿ ನಾವು. ಮತ್ತೆ 140, 163 ಕರ್ಫ್ಯೂ ಆರ್ಡರ್ನ ಜಾರಿ ಮಾಡಿದ್ದಾರೆ.
ಏನಂತ ನಾವು ಇಬ್ರು ಮೂವರು ನಾಲ್ಕು ಜನ ನಾವು ಎಲ್ಲೂ ಸೇರಬಾರ್ದು ಕಾಲೋನಿಗಳು. ಯಾಕೆ ಕಾಲೋನಿಗಳನ್ನ ನಿಮ್ಮ ಅಪ್ಪಂದ ನಿಮ್ದ ಕಾಲೋನಿಗಳು, ಯಾಕೆ ನಾವು ಕಾಲೋನಿಗಳಲ್ಲಿ ಇರಬಾರ್ದು? ಇವತ್ತು ಅಂಬೇಡ್ಕರ್ ಪುತ್ಥಳಿಯನ್ನ ನೀವು ತೆರವುಗೊಳಿಸಿದ್ರ, ಮತ್ತೆ ನಾಳೆ ನೋಡಿ ಬಂಧುಗಳೇ ಹೇಳ್ತಾ ಇದೀವಿ, ನಮ್ಮ ಕಾಲೋನಿಗಳನ್ನ ನುಗ್ಗಿಸ್ತಾರೆ. ಇಲ್ಲಿರ್ತಕ್ಕಂಥ ಚಮಚ ಒಬ್ಬ ಕಮಿಷನರ್ ಬಂದಿದ್ದಾನೆ, ಇಲ್ಲಿರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಅವ್ರ ಪರವಾಗಿ ಹೇಳ್ಕೊಂಡು ಇವತ್ತು ಅಂಬೇಡ್ಕರ್ ಸ್ಟ್ಯಾಚುನ ಯುರೋಪ್ ತೆಗೆಸಿದ್ದಾರೆ. ನೆಕ್ಸ್ಟ್ ಕಾಲೋನಿಗಳಿಗೆ ನುಗ್ತಾರೆ. ಹಂಗಾಗಿ ನೀವು ಅಂಬೇಡ್ಕರ್ ಅನುಯಾಯಿಗಳು ಯಾರಿದ್ದೀರೋ, ಅಂಬೇಡ್ಕರ್ ಅವರ ಋಣದಲ್ಲಿ ಯಾರ್ಯಾರು ಬದುಕ್ತಾ ಇದ್ದೀರೋ ಅವರೆಲ್ಲರೂ ನಾಳೆ ಬೀದಿಗೆ ಬರ್ಬೇಕು. ಬೀದಿಗೆ ಬಂದು ಈ ಬಂದ್ ಮಾಡುವ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅಲ್ಲಿ ಇಡೋವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಾವು ಅಂಬೇಡ್ಕರ್ ಅವರ ವಿಚಾರವಾಗಿ ನಾವು ಯುವಕರೆಲ್ಲರೂ ಪ್ರಾಣ ಕೊಡಕ್ಕೂ ಸಿದ್ಧರಿದ್ದೀವಿ. ನಾವು ರಕ್ತಪಾತಗಳಾದ್ರೂ ಚಿಂತೆ ಇಲ್ಲ, ನಾವು ಸತ್ರೂ ಚಿಂತೆ ಇಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅಲ್ಲ ಅನಾವರಣ ಮಾಡೋವರೆಗೂ ನಾವಂತೂ ನಿದ್ದೆ ಮಾಡೋದಿಲ್ಲ. ನಮಗೆ ಮನೆಗಳು ಬೇಡ, ಏನು ಬೇಡ. ಮತ್ತು ಇದಕ್ಕೆ ಈ ವಿಚಾರವಾಗಿ ಎಲ್ಲಾ ಚಿಂತಾಮಣಿ ತಾಲೂಕಿನ ಅಂಗಡಿ ಮಾಲೀಕರು ಮತ್ತು ಬಸ್ ಮಾಲೀಕರು ಪ್ರತಿಯೊಬ್ಬರು ಸಹ, ಮತ್ತೆ ತಾಲೂಕಿನ ಕನ್ನಡ ಪರ, ದಲಿತ ಪರ, ಹಿಂದುಳಿದ ಪರ, ಅಲ್ಪಸಂಖ್ಯಾತ ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಸಹ ಈ ಬಂದ್ಗೆ ಸಹಕರಿಸಿ ಈ ಬಂದು ಅಂಬೇಡ್ಕರ್ ಪುತ್ಥಳಿ ಇಡುವುದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ Krishna. B plus A plus B plus A plus B plus A plus B plus.